ನಮಸ್ತೆ ಕರ್ನಾಟಕ, welcome back to my channel. ತುಂಬ ದಿನದ ನಂತರ ಮತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಶ್ರೀ ರಾಘವೇಂದ್ರ ಸ್ವಾಮಿ ಯಾರಿಗಿಷ್ಟ ಇಲ್ಲ? ನನಗೆ ತಿಳಿದಿರೋ ಮಟ್ಟಿಗೆ 90% ಭಾಗ ರಾಘವೇಂದ್ರ ಸ್ವಾಮಿ ಭಕ್ತರಿರ್ತಾರೆ. ಅದೇ ರೀತಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋದು ಅಂದರೆ ಎಷ್ಟೋ ದಿನಗಳ, ಎಷ್ಟೋ ವರ್ಷಗಳ, ಎಷ್ಟೋ ಜನ್ಮಗಳ ಆಸೆ ಅಂತಲೇ ಹೇಳ್ಬೋದೇನಪ್ಪ. ನಾನು ಕೂಡ ಇದುವರೆಗೂ ಎರಡೇ ಸಾರಿ ಶ್ರೀ ಮಂತ್ರಾಲಯಕ್ಕೆ ಹೋಗಿರೋದು ರಾಯರ ದರ್ಶನಕ್ಕೋಸ್ಕರ. ಅದು ಕೂಡ ಆಕಸ್ಮಿಕ ಅನ್ಬೇಕೋ ಅಥವಾ ಕಾಕತಾಳೀಯ ಅನ್ಬೇಕೋ ಗೊತ್ತಿಲ್ಲ. ನನಗಂತೂ ಅಲ್ಲಿಗೆ ಹೋದಾಗ ಆದಂತಹ ಅನುಭವ ಇರ್ಬೋದು, ಅಲ್ಲಿಂದ ಬಂದ ನಂತರ ಸಿಕ್ಕಿದಂಥ ಇಲ್ಲಿನ ಅನುಭವ ಇರ್ಬೋದು, ಮರೆಯೋದಕ್ಕಾಗ್ದಲೇ ಇರೋವಂಥದ್ದು. ರಾಯರಿಗೆ ಎಲ್ಲ ಗೊತ್ತಿರುತ್ತೆ, ನಮಗೆ ಯಾವಾಗ ಏನು ಕೊಡಬೇಕು, ಏನು ಕೊಡಬಾರ್ದು, ಯಾರನ್ನು ಯಾವಾಗ ದೂರ ಮಾಡಬೇಕು, ಯಾರನ್ನು ಹತ್ರದಲ್ಲಿಟ್ಕೋಬೇಕು, ಯಾರಿಂದ ನಮಗೆ ಒಳ್ಳೆಯದಾಗತ್ತೆ, ಯಾರಿಂದ ನಮಗೆ ಕೆಟ್ಟದಾಗತ್ತೆ ಅನ್ನೋದು ರಾಯರಿಗೆ ಗೊತ್ತಿದ್ದೇ ಗೊತ್ತಿರುತ್ತೆ. ಅದಕ್ಕೋಸ್ಕರನೇ ರಾಯರಿಗೆ ಹೇಳೋದು, ರಾಯರು ಕಲಿಯುಗದ ಕಾಮಧೇನು ಅಂತ. ನಾವೆಲ್ಲರೂ ರಾಯರನ್ನು ಎಷ್ಟು ಭಕ್ತಿಯಿಂದ ಪೂಜೆ ಮಾಡಿದ್ರೂ ಹತ್ರದಲ್ಲಿರುವಂಥ ಯಾವುದಾದ್ರೂ ಒಂದು ರಾಯರ ಮಠಕ್ಕೆ ಸಾಮಾನ್ಯವಾಗಿ ಹೋಗ್ತಾನೆ ಇರ್ತೀವಿ. ಆದರೆ ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ನನ್ನ ಜೀವನದಲ್ಲಿ ಆದಂಥ ಕೆಲವೊಂದು ವಿಷಯಗಳು ನನ್ನನ್ನು ಯಾರು ನಮ್ಮವರು ಅಂತ ತಿಳಿಸ್ಕೊಟ್ರು ರಾಯರು. ಅದರಿಂದ ನಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆ ಆಗೋಯ್ತು. ಎಷ್ಟರ ಮಟ್ಟಿಗೆ ಅಂದರೆ, ನಾವು ಯಾರನ್ನು ತುಂಬ ನಮ್ಮ ಹತ್ರದವರು, ಯಾರು ನಮಗೋಸ್ಕರ ಅಂತಲೇ ಇದ್ದಾರೆ ಅಂತ ನಾವು ಅಂದ್ಕೊಂಡಿದ್ವೋ ಅವ್ರು ಯಾರು ನಮ್ಮವರಲ್ಲ ಅನ್ನೋದನ್ನು ರಾಯರು ತಿಳಿಸ್ಕೊಟ್ರು. ಆದರೆ ಅವ್ರು ಯಾರು ಇಲ್ಲದೇ ಇದ್ರೆ ಏನಂತೆ, ನಾನು ನಿನ್ನ ಜೊತೆಗಿದ್ದೀನಿ ಅಂತ ಕೂಡ ತಿಳಿಸ್ಕೊಟ್ರು. ಹಾಗೆ ಈ ಸಾರಿ ನಾವು ರಾಯರ ಮಠಕ್ಕೆ ಹೋದಾಗ ನಾವು ಕೂಡ ಅಲ್ಲಿ ಸೇವೆಯನ್ನು ಮಾಡಿದ್ವಿ. ಅಲ್ಲಿ ಸೇವೆ ಮಾಡ್ತಿದ್ದವ್ರನ್ನ ನೋಡಿದಾಗಂತೂ ಎಷ್ಟು ಚೆನ್ನಾಗಿ ಅನ್ನಿಸ್ತು ಅಂದರೆ, ರಾಯರ ಪ್ರಭಾವ ಈ ಮಟ್ಟಿಗೆ ಎಲ್ಲರನ್ನೂ ಪ್ರಭಾವಿತವಾಗಿದೆ ಅಂತ ಅನ್ಸಿದ್ರೆ ನಿಜವಾಗ್ಲೂ ಅದು ಸುಳ್ಳಲ್ಲ. ಅದಕ್ಕೋಸ್ಕರನೇ ರಾಯರ ಮಠ ಯಾವಾಗಲೂ ಜನಸಂದಣಿಯಿಂದ ತುಂಬಿ ತುಳುಕ್ತಾ ಇರುತ್ತೆ. ಕೆಲವೊಂದು ಸೇವೆಗಳನ್ನು ನಾವು ಎಷ್ಟೇ ಕಷ್ಟ ಅಂತ ಅಂದ್ಕೊಂಡ್ರೂ ಕೂಡ ರಾಯರ ಮಠದಲ್ಲಿ ಮಾಡ್ತಾ ಇರ್ತಾರಲ್ಲ ಕೆಲವೊಂದು ಸೇವೆಗಳು, ಅದು ಹೇಗೆ ಅಷ್ಟು ಧೈರ್ಯವಾಗಿ ಅಷ್ಟೊಂದು ಚೆನ್ನಾಗಿ ಮಾಡ್ತಿರ್ತಾರೆ ಅಂತ ಅನಿಸುತ್ತೆ. ಮತ್ತು ಆ ಬೇರೆಯವರು ಮಾಡ್ತಾ ಇರೋ ಸೇವೆಗಳನ್ನು ನೋಡಿದಾಗ ನಮಗೂ ಕೂಡ ಮಾಡಬೇಕು ಅಂತಲೇ ಅನಿಸುತ್ತೆ. ಯಾವುದೇ ಸೇವೆ ಮಾಡಬೇಕು ಅಂತ ಅಂದ್ಕೊಳ್ದಲೇ ಹೋದಂಥ ನಾವು ಕೂಡ ಅಲ್ಲಿ ಬೇರೆಯವರು ಮಾಡ್ತಾ ಇದ್ದಂಥ ಸೇವೆಯನ್ನು ನೋಡಿ ನಮಗೂ ಮಾಡಬೇಕು ಅನಿಸಿ ನಾವು ಕೂಡ ಹೆಜ್ಜೆ ನಮಸ್ಕಾರವನ್ನು ಮಾಡಿದ್ವಿ. ನಾನು ಅಂದ್ಕೊಂಡಿದ್ದೆ ಹೆಜ್ಜೆ ನಮಸ್ಕಾರ ಅಂದರೆ ಏನಿಲ್ಲ, ಒಂದು ಪಾದದ ನಂತರ ಇನ್ನೊಂದು ಪಾದನ ಇಡೋದು ಅಂತ. ಬಟ್ ಪ್ರತಿಯೊಂದು ಹೆಜ್ಜೆಗೂ ಬಗ್ಗಿ ನಮಸ್ಕಾರ ಮಾಡೋದು ಹೆಜ್ಜೆ ನಮಸ್ಕಾರ ಅಂತ ನನಗೆ ಇಲ್ಲಿವರೆಗೂ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಭಕ್ತಿ ಎಷ್ಟರ ಮಟ್ಟಿಗೆ ನಮ್ಮನ್ನು ಪ್ರಭಾವಿತವಾಗುತ್ತೆ ಅಂತ.
ಅಲ್ಲಿಗೆ ಹೋದಾಗ ನಾವು ಆ ಬೆಳ್ಳಿ ತೇರಿರ್ಬೋದು, ಬೆಳ್ಳಿ ಪಲ್ಲಕ್ಕಿ ಇರ್ಬೋದು, ಬೆಳ್ಳಿ ಉಯ್ಯಾಲೆ ಉತ್ಸವ ಇರ್ಬೋದು, ಪ್ರತಿಯೊಂದನ್ನು ನೋಡಿಕೊಂಡು ಖುಷಿ ಖುಷಿಯಾಗಿ ಅಲ್ಲಿನ ಪ್ರಸಾದವನ್ನು ಸ್ವೀಕರಿಸಿ ಅಲ್ಲಿನ ರಾಯರ ದರ್ಶನದಿಂದ ತುಂಬಾ ತೃಪ್ತರಾಗಿ ಬಂದ್ವಿ. ಖಂಡಿತವಾಗ್ಲೂ ರಾಯರ ಮಠಕ್ಕೆ ಅಂತ ಹೋದಾಗ ಒಂದು ಪ್ಲೇಸ್ನ ಮಿಸ್ ಮಾಡ್ಕೋಬೇಡಿ, ಅದೇ ಶ್ರೀ ಜೋಗುಳಾಂಬ ಟೆಂಪಲ್. ಈ ದೇವಸ್ಥಾನ ಶ್ರೀಶೈಲಕ್ಕೆ ಹೋಗೋ ದಾರಿಯಲ್ಲಿ 87 ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿ ಅಲ್ಲಂಪುರ ಅನ್ನೋ ಗ್ರಾಮದಲ್ಲಿ ನಮಗೆ ಸಿಗತ್ತೆ. ಇದು ಮಹಾಶಕ್ತಿ ಪೀಠಗಳಲ್ಲಿ ಒಂದಾಗಿದೆ. ಇಲ್ಲಿ ಸತೀದೇವಿಯ ಮೇಲ್ಭಾಗದ ಹಲ್ಲುಗಳು ಬಿದ್ದಂಥ ಜಾಗ ಅಂತ ಕೂಡ ಹೇಳ್ತಾರೆ. ಇದು ಎಲ್ಲ ಶಕ್ತಿಪೀಠಗಳಲ್ಲಿ 5ನೇ ಸ್ಥಾನವನ್ನು ಪಡ್ಕೊಂಡಿದೆ. ಹಾಗಾಗಿ ಖಂಡಿತವಾಗ್ಲೂ ಈ ಜಾಗನ ಮಂತ್ರಾಲಯಕ್ಕೆ ಹೋದಾಗ ಮಿಸ್ ಮಾಡದೆ ಹೋಗಿ ಬನ್ನಿ. ತುಂಗಭದ್ರಾ ನದಿಯ ದಡದಲ್ಲಿ ಕೃಷ್ಣಾ ನದಿ ಜೊತೆ ಸಂಗಮ ಆಗಿರುವಂಥ ಜಾಗ ಇದು. ಹಾಗಾಗಿ ಈ ಸಂಗಮವನ್ನು ನೋಡೋದಕ್ಕೆ ಅಂತಲೇ ತುಂಬ ಜನ ಇಲ್ಲಿಗೆ ಬರ್ತಾರೆ. ಹಾಗೆ ಇಲ್ಲಿ ನವಬ್ರಹ್ಮ ದೇವಾಲಯಗಳು ಕೂಡ ಇದೆ. ಈ ನವಬ್ರಹ್ಮ ದೇವಾಲಯಗಳು 7 ಮತ್ತು 8ನೇ ಶತಮಾನದ್ದು ಅಂತ ಕೂಡ ಹೇಳ್ತಾರೆ. 9 ಶಿವನ ದೇವಾಲಯಗಳ ಗುಂಪನ್ನು ನಾವಿಲ್ಲಿ ನೋಡಬಹುದು. ಪ್ರತಿಯೊಂದು ಮಂದಿರಗಳಲ್ಲೂ ನಮಗೆ ನಮ್ಮ ಶಿವನೇ ಕಾಣಿಸ್ತಾರೆ. ಈ ದೇವಾಲಯದಲ್ಲಿ ಜೋಗುಳಾಂಬ ದೇವಿ ಪ್ರಧಾನ ದೇವತೆಯಾದರೆ ಬಾಲಬ್ರಹ್ಮೇಶ್ವರ ಶಿವನ ರೂಪವಾಗಿ ಪೂಜಿಸಲ್ಪಡ್ತಾರೆ. ಈ ದೇವಾಲಯನ ನಮ್ಮ ಬಾದಾಮಿ ಚಾಲುಕ್ಯರ ಕಾಲದ ವಾಸ್ತುಶಿಲ್ಪ ಶೈಲಿಯನ್ನೇ ಹೊಂದಿದ್ದು ದಕ್ಷಿಣ ಭಾರತದ ಪ್ರಮುಖ ಧಾರ್ಮಿಕ ಕೇಂದ್ರಗಳಲ್ಲಿ ಒಂದಾಗಿದೆ. ತುಂಗಭದ್ರಾ ನದಿಯ ದಡದಲ್ಲಿರುವಂಥ ಈ ದೇವಾಲಯಕ್ಕೆ ದಕ್ಷಿಣ ಕೈಲಾಸ ಅಂತ ಕೂಡ ಕರೀತಾರೆ. ಸತೀದೇವಿಯ ಅಂಶ ಇರುವಂಥ ಈ ಜಾಗವನ್ನು ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡಬೇಕು. ಈ ದೇವಾಲಯವನ್ನು 7ನೇ ಶತಮಾನದಲ್ಲಿ ನಿರ್ಮಿಸಿದರೂ ಕೂಡ ಬಹಮನಿ ಸುಲ್ತಾನರು ನೆಲಸಮ ಮಾಡಿದ್ರು. ವಿಜಯನಗರ ಚಕ್ರವರ್ತಿಯಾದಂಥ ಹರಿಹರ ರಾಯರು ಬಹಮನಿ ಸುಲ್ತಾನನ ಸೈನ್ಯವನ್ನು ಎದುರಿಸಲು ತನ್ನ ಸೈನ್ಯನ ಕಳಿಸಿದ್ರೂ ಕೂಡ ಮುಂದಿನ ದಾಳಿಯನ್ನು ತಡೆಯೋದಕ್ಕೋಸ್ಕರ ದೇವಸ್ಥಾನದ ಸಂಕೀರ್ಣವನ್ನು ಬಲಪಡಿಸಿ ಅಲ್ಲೇ ಇರುವಂತಹ ನವಬ್ರಹ್ಮ ದೇವಾಲಯದ ಸಂಕೀರ್ಣದಲ್ಲಿ ಬಾಲಬ್ರಹ್ಮ ದೇವಸ್ಥಾನಕ್ಕೆ ಜೋಗುಳಾಂಬ ದೇವಿಯನ್ನು ಸ್ಥಳಾಂತರಿಸಲಾಯಿತು ಅಂತ ಕೂಡ ಹೇಳ್ತಾರೆ. ಆ ಸ್ಥಳದಲ್ಲಿ ಏಕಾಂತ ಸ್ಥಳದಲ್ಲಿ ಎರಡೂ ದೇವತೆಗಳನ್ನು ಪೂಜೆ ಮಾಡುತ್ತಾ ಇದ್ರು. ಈಗ ಜೋಗುಳಾಂಬ ದೇವಸ್ಥಾನವನ್ನು 2005ರಲ್ಲಿ ಅದು ಮುಂಚೆ ಇದ್ದಂಥ ಜಾಗದಲ್ಲೇ ಪುನಃ ನಿರ್ಮಿಸಿ ಮೂಲ ವಿಗ್ರಹವನ್ನು ಹೊಸ ದೇವಾಲಯದಲ್ಲಿ ಸ್ಥಾಪಿಸಿ ಪೂಜೆಯನ್ನು ಸಲ್ಲಿಸಲಾಗ್ತಿದೆ. ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ಖಂಡಿತವಾಗ್ಲೂ ನಾವು ಇಂಥ ಜಾಗನ ಇಷ್ಟು ವರ್ಷ ಮಿಸ್ ಮಾಡ್ಕೊಂಡಿದ್ವಲ್ಲ ಅಂತ ಅನ್ಸೋದಂತೂ ಖಂಡಿತ. ಹಾಗಾಗಿ ಮಂತ್ರಾಲಯಕ್ಕೆ ಅಂತ ಹೋದವರು ಶ್ರೀ ಶಕ್ತಿಪೀಠ ಆಗಿರುವಂತಹ ಜೋಗುಳಾಂಬ ಟೆಂಪಲ್ನ ಒಮ್ಮೆ ವಿಸಿಟ್ ಮಾಡಿ ಅಲ್ಲಿನ ದೇವಿಯ ಶಕ್ತಿಯನ್ನು ತಿಳ್ಕೊಂಡು ರಾಯರು ಹಾಗೂ ಜೋಗುಳಾಂಬ ದೇವಿಯ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.